500 ರೂಪಾಯಿ ನೋಟಲ್ಲಿ ಬಸ್ನ ಫೈನಲ್ ಮಾಡಿದ್ವಿ.
ಕೊತ್ತಂಬರಿ ಎರಡು ತೊಗೊಂಡ್ಯಾ?
ಹೌದು.
ಹಾಯ್, ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಆ ದೇವಿ ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಮ್ಮ ಹಬ್ಬ ಹೇಗೆ ಆಚರಣೆ ಮಾಡಿದ್ವಿ ಅಂತ ತೋರಿಸ್ತೀನಿ. ಸಂಜೆಗೆ ಪೂಜೆಗೆ ಬೇಕಾದ ಐಟಮ್ ತರಲಿಕ್ಕೆ ಹೊನ್ನಾವರ ಮಾಸಿಕಟ್ಟೆಗೆ ಹೋಗಿದ್ವಿ.
ನಾನು ಈ ಫ್ಲವರ್ಸ್ನ ಫೈನಲ್ ಮಾಡಿದ್ದೀನಿ.
ಆಯ್ತು, ಅದೇ ಚೆಂಡು ಅವ್ರು ಗೊತ್ತಾಯ್ತು ನಂಗೆ.
ಪೈನಾಪಲ್.
ಈ ಸತಿ ನಾನು ಹಿಡ್ಕೊಂತಿದ್ದೆ ಇವಾಗ ಇವತ್ತು. ಬಾ ನೋಡಿ ನೋಡಿ, ಎಷ್ಟು ಚೆನ್ನಾಗಿ ಹಿಡ್ಕೊಂಡು ಹೊಂಟಾಳ್ರಿ. ಏನು ತೊಗೊಂಡೆ? ಅವನು ಹೊರಗಡೆ ಅಂಗಡಿಯಾಗ ಇದು ಕೊತ್ತಂಬರಿಗೆ 20 ರೂಪಾಯಿ ಜೋಡಿ ಕೊಡ್ತಾರೆ. ಇಲ್ಲಿ ಮೂರ್ದಾಗ 6 ರೂಪಾಯಿ ಐತಿ.
6 ರೂಪಾಯಿ ಸೂಡ್ರಿ.
ಹಾಂ, ಮೆಂತ್ಯನ ಇದು.
ಇದು 6 ರೂಪಾಯಿ ಸೂಡ್.
10 ರೂಪಾಯಿ ಸೂಡು ಕೊಡ್ತಾರೆ, ಇಲ್ಲಿ 5 ರೂಪಾಯಿಗೆ ಐತಿ. ಈಕೇನೋ ನಾಳೆ ಮೃಷ್ಟಾನ್ನ ಭೋಜನ ಮಾಡ್ಕೊಡ್ತಾನಂತೇಳಿ ಹಂಗೆ ತುಂಬ್ಕೊಳತ್ತಾರ ಚೀಲದಾಗ.
ಈ ಕರಿಬೇವು ಐತಲ್ಲ ಇಲ್ಲಿ.
ಈಗೆಲ್ಲ ಕರಿಬೇವು ಕಾಣದಿದ್ರೆ ನಂಗೆ ಕಾಣವತ್ತು ಮುಚ್ಚಿಟ್ಟಾರ ಅವ್ರು.
ಇಲ್ಲಿ ಮುಚ್ಚಿಟ್ಟಾರ ಕರೆ ನೋಡಿಲ್ಲ.
ಏ ತೋ ಬಿಡ, ಇರೋದು ಬಿಡ. ಕೇರ ಕೇಳೋರ್ಗೆ ನೀನ ತಕೊಳತ್ತಿಲ್ಲ. ಛೇ ಛೇ ಛೇ.
ಹೆಂಗ್ ನೋಡ್ತಿದ್ದಾನೆ ನೋಡಿ. ಪಾಲಕ್ಕು ಏನೋ ಹೇಳಿಕ್ ಬಂದ ನೋಡಿ.
ಏ ಕೊತ್ತಂಬರಿ ಎರಡು ತೊಗೊಂಡ್ಯಾ?
ಹೌದು.
ಎಷ್ಟೊಂದು ಭೋಜನ ನಾಳೆ.
ಇವಳು ನನ್ನ ಮಗಳು ಅಳಿಲ್ ಸೇವೆ ಮಾಡ್ತಿದ್ದಾಳೆ, ಪೂಜೆಗೆಲ್ಲ ಹೆಲ್ಪ್ ಮಾಡ್ತಿದ್ದಾಳೆ.
ಏನು ತಗೊಂಡಿಮ್ಮ? ಪ್ಲೇಟ್ ತೊಗೊಂಬಂದೆ. ಇಡ, ಇಡ, ಇಡ.
ಬಾಗಿನ ಎಲ್ಲ ಪ್ಯಾಕ್ ಮಾಡ್ತಾ ಇದ್ವಿ. ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ಲು. ಅಮ್ಮ ಅದು ಹಾಕು, ಇದು ಹಾಕು ಅಂತ ಹೆಲ್ಪ್ ಮಾಡ್ತಾ ಇದ್ಲು, ತಂದು ತಂದು ಕೊಡ್ತಿದ್ಲು. ಕಡೆಗೆ ಹೀಗಾಯ್ತು ನೋಡಿ ಯಾವ ಥರ. ನನ್ನ ಹಸ್ಬೆಂಡ್ ಸಹ ಹೆಲ್ಪ್ ಮಾಡಿದರು ನನಗೆ. ಆಮೇಲೆ ನಾವು ಬ್ಯಾಕ್ ಡ್ರಾಪ್ನ ಯೂಸ್ ಮಾಡಿ ಯಾವ ಥರ ಮಾಡ್ತಿದ್ವಿ ನೋಡಿ. ಇಲ್ಲಿ ಪ್ಯಾರೆಟ್ನ ಹಾಕಿದ್ವಿ ಮೇಲ್ಗಡೆ. ಈ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ನಾರ್ಮಲ್ ಪ್ಲೇನ್ ಈ ಥರ ಬ್ಯಾಕ್ ಡ್ರಾಪ್ ತೊಗೊಂಡ್ರೆ ಮೇಲ್ಗಡೆ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು, ಏನಾದರೂ ಅಲಂಕಾರ ಮಾಡ್ಬೋದು. ಅದಕ್ಕೆ ಪ್ಲೇನ್ ಹಾಕಿದರೆ ಯೂಸ್ ಆಗುತ್ತೆ. ಟೈಮ್ ನೋಡಿ, ನೈಟ್ ಆಗದೆ. ಇವರು ತುಂಬ ಹೆಲ್ಪ್ ಮಾಡ್ತಾರೆ ನನ್ನ ಹಸ್ಬೆಂಡು.
ನೋಡಿ ಯಾವ ಥರ ಮುದ್ದಾಗಿ ಬಂದಿದೆ ನೋಡಿ. ಹಿಂದ್ಗಡೆ ಚೆನ್ನಾಗಿ ಕಾಣಿಸುತ್ತೆ ಡೆಕೋರೇಷನ್, ಸಿಂಪಲ್ ಆ್ಯಂಡ್ ನೈಸ್.
ಏನ್ರಿ ಮೇಡಮ್, ರೊಕ್ಕ ಫುಲ್ ಜೋರಾಡ್ ಹಾಕ್ತಿರಲ್ಲ, ಎಟ್ಟದ್ರಿ?
ನೋಡ್ರಿ, 50 ರೂಪಾಯಿ ನೋಟ್, 500 ರೂಪಾಯಿ ನೋಟ್.
ಏನು ಇರೋದ ಬಿಡು, ಹೊಸ ಅದಲ್ಲ ರೊಟ್ಟ.
ಹೊಸ.
ಆತ್ಲಕ್ಕ ಮತ್ತೆ ಇನ್ನೇನು.
ಬ್ಯಾಂಕ್ದವ್ರು ಇಟ್ಟ ಕೊಡ್ತಾನಂದ್ರಿ.
ಏನ್ ಬರೋಟಿ ಫುಲ್ ಎಲ್ಲ ತಯಾರು ಮಾಡಿ ಮುಗಿಸ್ಬಿಟ್ಟಿರಿ.
ಬ್ಯಾಂಕ್.
ಲಕ್ಷ್ಮಿನ ಹೇಗೆ ರೆಡಿ ಮಾಡಿದ್ದೀನಿ ಅಂತ ನೋಡಿ. ನೋಡಿ ಮುಖ, ನಮ್ಮ ಲಕ್ಷ್ಮಿ ಮುಖ ಎಷ್ಟು ಮುದ್ದಾಗಿದೆ ನೋಡಿ. ಎಲ್ಲಿ ತಂದಿದ್ದು ಮಂಜು? ಮಧುರೈ ಮೀನಾಕ್ಷಿಯಲ್ಲಿ ತಂದಿದ್ದು. ಸೀರೆ ಮಾತ್ರ ಪರ್ಫೆಕ್ಟಾಗಿ ಕೂತಿತ್ತು. ಕಡೆಗೆ ಜ್ಯುವೆಲ್ರೀಸ್ ಎಲ್ಲ ನೋಡಿ, step by step, step by step ಹಾಕಿದ್ದೆ. ಒಂದು ನಾಲ್ಕೈದು ಸರನಾದರೂ ಹಾಕಿದ್ದೆ, ಸೊಂಟದ ಪಟ್ಟಿನೂ ಹಾಕಿದ್ದೆ. ಆಮೇಲೆ ಗೆಜ್ಜೆ ವಸ್ತ್ರನ ಹಾಕಿ ಹೂ ಸಿಂಪಲ್ಲಾಗಿ ಒಂದೇ ಥರ ಹೂ ಹಾಕಿದ್ದೇನೆ, ಅಂದರೆ ತುಂಬ ಓವರ್ ಬೇಡ ಅಂತ ಹೇಳಿ. ಕೆಳಗಡೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಇಡೋದ್ರಲ್ಲಿ ಯಾವ ಥರ ಇಟ್ಟಿದ್ದೀನಿ ಅಂತ. ಹೂವು, ಕಾಯಿ ಎಲ್ಲನೂ, ಫ್ರೂಟ್ಸ್ ಎಲ್ಲ ನೋಡಿ ಜೋಡಿಸಿಟ್ಟಿದ್ದೀನಿ. ಚಕ್ಲಿ ಮಾಡಿದರು ಮನೆಯಲ್ಲಿ, ಚಕ್ಲಿ ಮತ್ತು ಉಂಡೆ ಮಾಡಿದರು. ಬಳೆ ನೋಡಿ ಯಾವ ಥರ ಅಂದರೆ ಫುಲ್ ಒಂದು 5 ಡಜನ್ ತಂದು ಈ ಥರ ರೌಂಡ್ ಮಾಡಿಟ್ಟಿದ್ದೀನಿ. ಗಣೇಶನ ವಿಗ್ರಹ ಮತ್ತು ಲಕ್ಷ್ಮೀ ವಿಗ್ರಹನ ಈ ಥರ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದೀನಿ ಈ ಸತಿಗೆ. ಆನೆ ನನ್ನ ಮಗಳದು ಆನೆ ಫುಲ್ ಒಂದು ಸಂಸಾರನ ಇಟ್ಟಿದ್ದೀನಿ. ಇದು ನನ್ನ ಫೇವ್ರೆಟ್ ಪಾರ್ಟ್, ಬಾಗಿನ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನೋಡಿ. ನೋಡಿ, ಬಾಳೆ ಮರನ ತಂದ್ಬಿಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಚಿಕ್ಕ ಚಿಕ್ಕದಾಗಿ ಈ ಥರ ತಗೊಂಡ್ ಬಾ ಅಂತ ಹೇಳಿದ್ದೆ ಬಾಳೆ ಮರಿನ. ನನ್ನ ಗಂಡ ನನಗಿಂತಲೂ ಹೈಟ್ ಇಷ್ಟು ದೊಡ್ಡದೇ ತೊಗೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಆದರೆ ಇದು ಕಾಯೆಲ್ಲ ಬರ್ತಿತ್ತು. <laughs> ಅದಕ್ಕೆ ಈ ಥರ ಅರೇಂಜ್ ಮಾಡಿಟ್ಟಿದ್ವಿ. ಬಟ್ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಿದೆ, ಒಂದು ಗೋಪುರ ಥರ ಕಾಣಿಸ್ತಿದೆ, ಚೆನ್ನಾಗಿ ಬಂದಿದೆ. ನನ್ನ ದೃಷ್ಟಿನೇ ತಾಗುತ್ತೆ ದೇವರಿಗೆ, ಅಷ್ಟು ಚಂದ ಆಗದೆ. ಈ ವರಮಹಾಲಕ್ಷ್ಮಿಗೆ ಎಲ್ಲರ ಮನೆಯಲ್ಲಿ ಸುಖವಾಗಿರಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ನನ್ನ ಫೇವ್ರೆಟ್ ಹಬ್ಬ ವರಮಹಾಲಕ್ಷ್ಮಿ.
ಲಕ್ಷ್ಮೀ ಪೂಜೆ ಮುಗಿದ ತಕ್ಷಣ ನಮ್ಮ ಮನೆ ಪುಟ್ಟ ಲಕ್ಷ್ಮೀ ಪೂಜೆ, ಕಾಲು ಪೂಜೆ ಮಾಡಬೇಕು ಅಂತ ನಾನು ನನ್ನ ಹಸ್ಬೆಂಡ್ ಒತ್ತಾಯ ಮಾಡಿ ಕೂರಿಸಿದ್ದು.
ಎಸ್ 10 ಅದೇ. ಇದು ಎಣಸ್ಮ ಎಟ್ಟದ ನೋಡು. 1 2 3 4 ಮಾಡ. 1 1 2 3 ಮಾಡು. 1
ಅವಳಿಗೆಲ್ಲ ಇಷ್ಟ ಇಲ್ಲ ಇದು, ಆದರೂ ಎಂತ ಮಾಡ್ತಾರೋ ಏನು ಅಂತ ಹೇಳಿ ಕನ್ಫ್ಯೂಸಲ್ಲಿ ಇದ್ಲು ಅವಳು.
2 ಹಾಕಮ್ಮ, ಎಲ್ಲ ಹಾಕ.
ನೋಡಿ ಅವರಪ್ಪ ಹೇಗೆ ಆಟ ಆಡಿಸ್ತಾ ಇದ್ದಾರೆ, ಕನ್ವಿನ್ಸ್ ಮಾಡ್ತಿದ್ದಾರೆ I think so.
ಅಮ್ಮ ಅದ್ರ ಅಲ್ಲಿ ಹಾಕು, ಅದ್ರ ಹಾಕು, ಹಾಕವನ್ನೆಲ್ಲ. ಇದು ಇದು ಹಾಕು, ಅದ್ರ ಹಾಕು.
ನೋಡಿ ಅದರಲ್ಲಿ ಹಾಕು ಮಾಡು ಅಂತ ಹೇಳ್ತಿದ್ದಾರೆ. ಆದರೂ ಒಂದು ಸ್ವಲ್ಪ ಕೇಳ್ತಾಳೆ ನನ್ನ ಮಗಳು ಮಾತನ್ನ, ನನ್ನ ಮಾತನ್ನ. ಅವಳು ಮನೆಗೆ ಬಂದಾಗಿಂದ ನಮ್ಮ ಮನೆ ವಾತಾವರಣ ಚೇಂಜ್ ಆಗಿದೆ.
ಮಾಡಿಕೊಂಡು ಈಗ ಗೊತ್ತ ಸುಮ್ಮನೆ.
ನಮಗೆಲ್ಲ ಏನೋ ಒಂಥರ ಜೀವನ ಎಲ್ಲ ಒಂಥರ ಡಿಫ್ರೆಂಟ್ ಆಗಿದೆ. ಅವಳ ಹೆಸರು ಮಾಸ್ವಿ ಅಂತ ಹೇಳಿ, ಮಾಸ್ವಿ ಅಂತ ಇಟ್ಟಿದ್ದೀವಿ ಅಂತ ಹೇಳಿದರೆ ನನ್ನ ಹೆಸರು ಶ್ವೇತಾ, ನನ್ನ ಹಸ್ಬೆಂಡ್ ಹೆಸರು ಮಂಜುನಾಥ್ ಅಂತ. ಶ್ವೇತಾ ಮತ್ತು ಮಂಜುನಾಥ್ ಸೇರಿ ಮಹಾಸ್ವಿ ಅಂತ ಹೇಳಿಟ್ಟಿದ್ದೀವಿ. ಮಹಾಸ್ವಿ ಅಂದರೆ ಜಗತ್ತಂತ ಅರ್ಥ. ಮತ್ತು ಸರಸ್ವತಿದು ಇನ್ನೊಂದು ಹೆಸರು ಮಹಾಸ್ವಿ ಅಂತ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಹುಡುಕಿದಾಗ ಲೈಕ್ ಯೂನಿಕ್ ನೇಮ್ ಇಡಬೇಕು ಅಂತ ಹೇಳಿ ಸರ್ಚ್ ಮಾಡ್ತಾಯಿದ್ವಿ, ಬಟ್ ಯಾವುದು ಸರಿ ಹೋಗಲಿಲ್ಲ. ಇಬ್ಬರದು ಹೆಸರು ಸೇರಿ ಇಡುವ ಅಂತ ಹೇಳಿ ಮಹಾಸ್ವಿ ಅಂತ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡಿದ್ದು.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ನಡಬೇಡಿ ಸುಮ್ಮನೆ. ಹಾಂ,
ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ.
ಐತೆ.
ಸಂಜೆ ಪೂಜೆ, ಸಂಜೆ ಆರತಿ ಎಲ್ಲ ಮಾಡ್ತಿದ್ವಿ. ಮುತ್ತೈದೆಯರೆಲ್ಲ ಬಂದಿದ್ದರು ಸಂಜೆಗೆ. ಸಂಜೆಗೆ ಎಲ್ರೂ ಅರಿಶಿನ ಕುಂಕುಮಕ್ಕೆ ಕರೆದಿದ್ದೆ, ಎಲ್ಲರೂ ಬಂದಿದ್ದರು. ಖುಷಿ ಆದರು ನೋಡಿ, ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ ಕಂಕಣ ಕೈಗೆ ಕಟ್ಟಿ ಅರಿಶಿನ ಕುಂಕುಮ ಕೊಟ್ಟು ಆರತಿನ ಬೆಳಗಿ ಬಾಗಿನ ಕೊಟ್ಟು ಇದೆಲ್ಲ ಇದರಲ್ಲಿ ತುಂಬ ಖುಷಿ ಅಂದರೆ ಖುಷಿ ಆಗುತ್ತೆ ನನಗೆ. ನೈಟೆಲ್ಲ 4 ಗಂಟೆ ತನಕ ಕೂತು ಬಾಗಿನ ರೆಡಿ ಮಾಡಿದ್ದೆ. ಅದೊಂಥರ ಏನೋ ಖುಷಿ, ತುಂಬ ಖುಷಿ. ನೋ ವರ್ಡ್ಸ್ ಟು ಸೇ. ಮುದ್ದು ಮುದ್ದಾಗಿ ಏನಾದರೂ ತಂದು ಮಾಡಿ ಹೀಗೆ ಕೊಟ್ಟು ಅವ್ರು ಖುಷಿ ಆಗಬೇಕು ಅಂತ ನಾನು ತುಂಬ ಪ್ರಯತ್ನ ಮಾಡ್ತೀನಿ.
ಬಂದ್ಲು ನೋಡಿ ಪುಟ್ಲಕ್ಷ್ಮಿ. ಅವಳಿಗೆ ಈಗಿಂದ ನಾ ಅಭ್ಯಾಸ ಮಾಡ್ತಿದ್ದೆ ಅರ್ಶಿನ ಕುಂಕುಮ ಹಾಕಿ ಪೂಜೆ ಎಲ್ಲ ಹೇಗೆ ಮಾಡೋದು ಅಂತ.